Hello friends, welcome back to my channel. Okay, ಇವತ್ತು Rakshabandhan ಹಬ್ಬ, ಅದಕ್ಕೆ ಇವತ್ತು ರಾಖಿ ಕಟ್ಟಕ್ಕೆ ಅಂಥೇಳಿ ಎಲ್ಲನೂ ರೆಡಿ ಮಾಡ್ಕೊಂಡಿನಿ. ಆಗಲೇ ಸಾಯಂಕಾಲನೇ ಆಗಿತ್ತು, ಬೆಳಿಗ್ಗೆ ಕಟ್ಟೋಕ್ಕಾಗಲಿಲ್ಲ, ಅದಕ್ಕೆ ಸಾಯಂಕಾಲ ಕಟ್ಟಿದ್ರಾಯ್ತು ಅಂಥೇಳಿ ಕಟ್ಟಾತೀನಿ. ಟೈಮ್ ಬಂದು 5 ಗಂಟೆ ಆಗಿತ್ತು. ಅದಕ್ಕೆ ನಮ್ಮ ತಮ್ಮನೂ ಬಂದಿದ್ದ. ಅದಕ್ಕೆ ನಾನು ಸ್ವಲ್ಪ ರೆಡಿಯಾಗಿ ಮತ್ತು ಅವನಿಗೆ ರಾಖಿ ಎಲ್ಲ ಕಟ್ಟಾತೀನಿ. ಎಲ್ಲ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಓಕೆ, ಆದಿತ್ಯಾಗೂ ಕಟ್ಟಾತೀನಿ ನೋಡ್ರಿ, ಯಾಕಂದ್ರೆ ಇಲ್ಲಿ ಅವ್ರ ತಂಗಿ ಅದ ಸ್ವೀಟಿ ಅಂತೇಳಿ ಆಕಿನೂ ರಾಖಿ ಕೊಟ್ಟೆಲ್ಲ ಕಳಿಸಿದ್ರು. ಅದಕ್ಕೆ ಅವನಿಗೂ ರಾಖಿ ಕಟ್ಟಾತೀನಿ. ಮತ್ತು ನಮ್ಮ ಅಪ್ಪರಿಗೂ ರಾಖಿ ಕೊಟ್ಟು ಕಳಿಸಿದ್ರು. ಅದಕ್ಕೆ ಅವನಿಗೂ ನಮ್ಮ ಪಪ್ಪರಿಗೂ ಅವ್ರ ಪರವಾಗಿ ನಾನು ರಾಖಿನ ಕಟ್ಟಾತೀನಿ. ಓಕೆ, ಈಗ ರಾಖಿ ಕಟ್ಟಿದ್ದಾಯಿತು. ಆರತಿನ ಬೆಳಗಾತೀನಿ, ನೋಡ್ಬೋದು ನೀವು. ಆದಿತ್ಯ ಅಂತೂ ಫುಲ್ಲು ಖುಷಿ, ಯಾವಾಗ ರಾಖಿ ಕಟ್ತಾಳೆ ಅಂತೇಳಿ ಕಾಯತ್ಬಿಟ್ಟಿದ್ದ ಅವನು. ಓಕೆ, ಈ ಥರ ಸೆಲೆಬ್ರೇಟ್ ಆಯಿತು ರಾಖಿ ಹಬ್ಬದ್ದು. ನೀವೆಲ್ಲ ಹೆಂಗೆ ಮಾಡಿದ್ರಿ ಅಂಥೇಳಿ ತಿಳಿಸ್ರಿ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಓಕೆ, ಇವತ್ತು ಒಂದು ಚಿಕ್ಕ ಬ್ಲಾಗ್ ಆಗಿರ್ತದೆ ಅಷ್ಟೇ ರಕ್ಷಾಬಂಧನದ್ದು. ಓಕೆ, ಅದಾಯಿತು. ಅದಾದ್ಮೇಲೆ ಮತ್ತು ನಮ್ಮ ಅಪ್ಪಾರಿಗೂ ಬಾ ಅಂತ ಹೇಳತ್ತಿದ್ದೆ, ಮತ್ತು ಅವ್ರಿಗೂ ರಾಖಿ ಕಟ್ಟಬೇಕಲ್ಲ, ಅವ್ರಿಗೆ ಕಟ್ಟಿದ್ರಾಯ್ತು ಅಂಥೇಳಿ ನಮ್ಮ ಅಪ್ಪರಿಗೂ ಕರೆಸಿ ಅವ್ರಿಗೂ ಕಟ್ಟಾತೀನಿ. ಆದಿತ್ಯ ನೋಡಿರಿ ಸ್ವೀಟ್ ತಿನ್ನಿಸಿದ್ರೆ ಫಸ್ಟ್ ಒಂದು ಸ್ವಲ್ಪ ತಿಂದು ಆಮೇಲೆ ಒಳ್ಳೆತನ ಹತ್ತಿದ್ದ. ಓಕೆ, ಆಯಿತು, ಇಷ್ಟೇ ಸಿಂಪಲ್ಲಾಗಿ ಆಚರಿಸಿದ್ವಿ ಅಷ್ಟೇ. ಇನ್ನೊಬ್ಬ ತಮ್ಮಗ ಕಟ್ಟೋಕ್ಕಾಗಲಿಲ್ಲ, ಅದೇ ಬೇಜಾರು. ಪ್ರಜ್ವಲ್ ಅಂಥೇಳಿ ನಮ್ಮ ತಮ್ಮ, ನೀವು ನೋಡಿರ್ತೀರಿ ಹಳೆ ಬ್ಲಾಗ್ ಒಳಗೆಲ್ಲ. ನಮ್ಮ ತಮ್ಮ ಸಣ್ಣ ತಮ್ಮ ಅವನು, ಇವನು ದೊಡ್ಡ ತಮ್ಮ. ಅವನು ಹಾಸ್ಟೆಲ್ ಒಳಗೆ ಇರ್ತಾನೆ, ಅವನು ಬರೋಕ್ಕಾಗಿಲ್ಲ. ಮೊನ್ನೆ ನಡ್ಬರ್ಕೆಲ್ಲ ಬಂದಿದ್ದ, ಅದು ಇನ್ನೂ Rakshabandhan ಟೈಮ್ ಭಾಳ ಇತ್ತಲ್ಲ, ಒಂದು ಸ್ವಲ್ಪ ದಿನ ಇದ್ದು ಹೋದ ಅವನು ಅಷ್ಟೇ, ಕಟ್ಟೋಕ್ಕಾಗಲಿಲ್ಲ ಅವನಿಗೆ. ಅದಕ್ಕೆ ಇವ ತಮ್ಮಗೆ ಒಬ್ಬನಿಗೆ ಕಟ್ಟೋದಾಯ್ತು. ಇರಲಿ, ಅವನು ಹಾಸ್ಟೆಲ್ ಒಳಗೆ ಅದಾನಲ್ಲ, ಫಸ್ಟ್ ಅವರು ಚೆಂದಾಗಿ ಓದಬೇಕು, ಅದು ಇಂಪಾರ್ಟೆಂಟ್. ಓಕೆ, ಮಿಸ್ you ಪಜ್ಜು, ಅವನ್ನ ಮಿಸ್ ಮಾಡಿಕೊಂಡೆ ಅಷ್ಟೇ. ಓಕೆ, ನಮ್ಮ ಅಪ್ಪರಿಗೂ ಕಟ್ಟಿದ್ದಾಯಿತು. ಈಗ ಅವರಿಗೂ ಒಂದು ಸ್ವಲ್ಪ ಆರತಿ ಎಲ್ಲ ಮಾಡ್ತೀನಿ.
Hello friends, welcome back to my channel. Okay, ಸಂಜೆ ಬ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಓಕೆ, ಇಲ್ಲೇ ಮೇಲೆ ಬಂದಿದ್ದೆ ಆದಿತ್ಯನ ಕರ್ಕೊಂಡು. ಅವ ನೋಡ್ರಿ ಫುಲ್ ಆಟ ಆಡತನ. ಅವನಿಗೆ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗಿದ್ರೆ ಆಯ್ತು ಅಂಥೇಳಿ ಕರ್ಕೊಂಬಂದೀನಿ. ಓಕೆ, ಫುಲ್ ಮಸ್ತ್ ಗಾಳಿ ಬಿಟ್ಟೈತಿ ನೋಡ್ರಿ. ಅಲ್ಲಿ ಸೂರ್ಯ ಮುಣ್ಗಾತನ, ಎಷ್ಟು ಚಂದ ಕಾಣತೈತಿ ನೋಡ್ರಿ. ನಿಮಗೂ ತೋರಿಸ್ತೀನಿ. ಓಕೆ, ಈ ಬ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಓಕೆ, ತಲೆಗೆ ಫುಲ್ ಎಲ್ಲ ಎಣ್ಣೆ ಎಲ್ಲ ಹಾಕಿ ಫುಲ್ ಜುಟ್ಟು ಹಾಕಿಬಿಟ್ಟಿನಿ. ಓಕೆ, ಅಲ್ಲಿ ಸೂರ್ಯ ಮುಳುಗೋ ಟೈಮ್ ಎಷ್ಟು ಚಂದ ಕಾಣಿಸ್ತತೈತೆ ನೋಡ್ರಿ, ನಿಮಗೂ ತೋರಿಸ್ತೀನಿ. ವಾವ್, ಎಷ್ಟು ಚಂದ ಕಾಣಿಸೈತಿ, ಎಷ್ಟು ಚಂದ ಗಾಳಿ ಬಿಟ್ಟೈತಿ. ಏ ಅಪ್ಪು ಆದಿತ್ಯ ನೋಡ್ರಿ, ಒಂದು ಕಡೆ ಇಲ್ಲ. ಏನು ಮಾಡತ್ತಪ್ಪ? ಬಾ. ಬಟ್ಟೆ ನೋಡ್ರಿ, ಎಷ್ಟು ಬಟ್ಟೆ ಫುಲ್ ಮೂರು ಹಗ್ಗ ಎಲ್ಲ ಫುಲ್ ಪ್ಯಾಕ್ ಆಗ್ಯಾವ ಬಟ್ಟೆ. ಅಷ್ಟು ಬಟ್ಟೆ ಇದ್ದು ಇವತ್ತು ಎಲ್ಲ ಇನ್ನೂ ಆರಿಲ್ಲ, ಇನ್ನೂ ಎಲ್ಲ ಫುಲ್ ಹಸಿ ಅದಾವು. ಇನ್ನು ಆದಿತ್ಯನ ಸ್ವೆಟ್ರ್ ಎಲ್ಲ ಹಸಿ ಅದಾವು. ಸ್ವಲ್ಪ ಲೇಟಾಗಿ ಬಟ್ಟೆ ತೊಳೆದು ಹಾಕೀನಿ ಇವತ್ತು, ಅದಕ್ಕೆ ಇನ್ನೂ ಬಟ್ಟೆ ಎಲ್ಲ ಫುಲ್ ಹಸಿ ಅದಾವು. ಅಪ್ಪು ಏನು ಮಾಡತ್ತಿ ನೀನು? ಹಾಂ, ಏನು ಬೇಕು? ಇದು ತೊಗೊಂಡು ಏನು ಮಾಡವ? ಹ್ಞೂ ತಗೋ, ಸುಮ್ಮನೆ ಆಡ್ಬೇಕು ನೋಡಲ್ಲಿ. ಹ್ಞೂ ನಡಿ, ಚುಚ್ಕೊಂಡು ಎಲ್ಲರ. ಇಲ್ಲೇ ಬಾ, ಸುಮ್ಮನೆ ಇಲ್ಲೇ ಆಡ್ಬಾ, ಇಲ್ಲಿ ಇಷ್ಟೇ, ಇಷ್ಟ್ರಾಗ ಆಡ್ಬೇಕು.
ಹೂವು ನೋಡ್ರಿ, ಇನ್ನು ಮೊಗ್ಗಿ ಬಿಟ್ಟು ಅಷ್ಟೇ, ಇನ್ನು ಯಾವ ಹೂವಾಗಿಲ್ಲ. ಇಲ್ಲಿ ಒಂದು ಸಣ್ಣದು ರೋಜ್ ಆಗೈತಿ, ಎಷ್ಟು ಕ್ಯೂಟ್ ಆಗೈತಿ ನೋಡ್ರಿ, ಎಷ್ಟು ಚಂದ ಐತಿ ನೋಡಿ ಕಲರ್, ಫುಲ್ಲು ಪಿಂಕ್ ಕಲರ್ ಇದು. ಇಷ್ಟಿಷ್ಟೇ ಹೂವು ಹಾಕ್ಕವು, ಜಾಸ್ತಿ ದೊಡ್ಡದೇನಾಗಲ್ಲ. ಇದಕ್ಕಿಂತ ಇನ್ನೊಂದು ಸ್ವಲ್ಪ ಒಂದಿಷ್ಟು ಹಾಕ್ಕವು ಅಷ್ಟೇ. ಇದು ಸಣ್ಣದು ರೋಜ್ ಇದು. ಇನ್ನು ಇಲ್ಲಿ ಒಂದು 3-4 ಮಗ್ಗಿ ಆಗ್ಯಾವು. ಈ ಕಡೆ ಒಂದೆರಡು ಮಗ್ಗಿ. ಈ ಹೂವು ಏನಾಗಿಲ್ಲ ಬಾರ್ಲ ಈ ಕಡೆ. ಇವು ನೋಡ್ರಿ ದುಂಡು ಮಲ್ಲಿಗೆ, ದುಂಡು ಮಲ್ಲಿಗೆ ಹೂವು ಇನ್ನು ಮೊಗ್ಗಿ ಆಗ್ಯಾವು, ಇನ್ನು ಹೂವಾಗಿಲ್ಲ. ನಾಳೆ ಹೂವು ಹಾಕ್ಕವು ಇವು. ಪ್ರೀತ ಹೇ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಒಂದು ಚಿಕ್ಕ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಓಕೆ, ನನ್ನ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಯಾರೆಲ್ಲ ಫಾಲೋ ಮಾಡಿಲ್ಲ, ಪ್ಲೀಸ್ ಅಲ್ಲಿನೂ ಹೋಗಿ ಫಾಲೋ ಮಾಡಿರಿ. ಡೈಲಿ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ. ಓಕೆ, ಚೆಕ್ ಮಾಡಿರಿ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.